ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಲಿಂಗಾಯತ ಪಂಚಮಸಾಲಿಗಳ ಧರ್ಮಕ್ಷೇತ್ರ ಕೂಡಲ ಸಂಗಮದಲ್ಲಿ ಜಗದ್ಗುರು ಮಹಾಪೀಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ 15ನೇ ವರ್ಷದ ಬಸವ ಪಂಚಮಿಯಲ್ಲಿ ಇಂದು ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆ, ಇಷ್ಟಲಿಂಗ ದೀಕ್ಷಾ ಹಾಗೂ ಪಂಚಮುಖಿ ರುದ್ರಾಕ್ಷ ಕಂಕಣ ಕಾರ್ಯಕ್ರಮ ಅದ್ದೂರಿ ಸಡಗರ ಸಂಭ್ರಮದಿಂದ ಜರುಗಿತು. ಪುಣ್ಯಕ್ಷೇತ್ರ ಕೂಡಲ ಸಂಗಮದಲ್ಲಿ ಇಳಕಲ್ ಹಾಗೂ ಹುನಗುಂದ ತಾಲೂಕು ಪಂಚಮಸಾಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಬೆಳಗಾವಿ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಮುಖಂಡರು, ಪದಾಧಿಕಾರಿಗಳು ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಸವಣ್ಣನವರ ಲಿಂಗೈಕ್ಯ ದಿನವನ್ನು ಬಸವ ಪಂಚಮಿ ದಿನವನ್ನಾಗಿ ಸೆಪ್ಟೆಂಬರ್ 1ರಂದು ಲಿಂಗಾಯತ ಪಂಚಮಸಾಲಿ ಮಹಾಪೀಠ ಕೂಡಲ ಸಂಗಮದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜೆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗುತ್ತಿವೆ. ಕರ್ನಾಟಕ ಸರ್ಕಾರ ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡದೇ ಇದ್ದುದರಿಂದ ಈ ಬಾರಿ ಸರಳ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಪಂಚಮುಖಿ ರುದ್ರಾಕ್ಷಿ ಕಂಕಣ ಕಟ್ಟೋಣ, ಮೀಸಲಾತಿ ಸಂಕಲ್ಪ ತೊಡೋಣ. ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಲಿಂಗಾಯತ ಸಮಾಜದ ಬಾಂಧವರು ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಪಾಲ್ಗೊಂಡು ದೀಕ್ಷಾ ಹಾಗೂ ಪಂಚಮುಖ ರುದ್ರಾಕ್ಷಿ ಕಂಕಣ ಕಟ್ಟಿಕೊಂಡು ಮೀಸಲಾತಿ ಸಂಕಲ್ಪ ಪಣ ತೊಟ್ಟರು.
ಅಯ್ಯ ಎನಗೆ ಶ್ರೀ
ವಿಭೂತಿಯೇ ಮನೆ ದೈವ, ಎನಗೆ ವಿಭೂತಿಯೇ ಸರ್ವಕಾರಣ.
ಅಯ್ಯ ಎನಗೆ ಶ್ರೀ ವಿಭೂ
ಸರ್ವವಶವಾದಿರಾಗಿ.
ಪರಂ ಜ್ಯೋತಿ ನೀವಾದಿರಾಗಿ.
ಎನಗೆ ವಿಭೂತಿಯೇ ಸರ್ವ ಸಾಧನವಯ್ಯ.
ಇರಲದ್ದು
ನಿಮ್ಮ ಧರ್ಮವಯ್ಯ.
ನಿಮ್ಮ ಧರ್ಮವಯ್ಯ.
ಶರಣ ಸತಿ.
ಶರಣ ಸತಿ.
ಲಿಂಗವೇ ಪತಿ.
ಲಿಂಗವೇ ಪತಿ.
ಹರ ಹರ ಮಹಾದೇವ.
ಹರ ಹರ ಮಹಾ.
ಮೀಸಲಾತಿಗಾಗಿ ಹೋರಾಡಿದ ಪ್ರಮುಖ ಮುಖಂಡರು ಹಾಗೂ ಪಂಚಸೈನ್ಯ ಮುಖ್ಯಸ್ಥರಿಗೆ, ಪದಾಧಿಕಾರಿಗಳಿಗೆ ರುದ್ರಾಕ್ಷ ಕಂಕಣ ಕಟ್ಟಿದರು. ನಂತರ SSLC ಮತ್ತು PUC ದ್ವಿತೀಯ ವರ್ಷ ಪರೀಕ್ಷೆಯಲ್ಲಿ ಸಮಾಜದ ವಿದ್ಯಾರ್ಥಿಗಳು ಪ್ರತಿಶತ 90ರಷ್ಟು ಅಂಕ ಪಡೆದವರನ್ನು ಸಿದ್ದಪ್ಪ ಕಂಬಳಿ ಅವರ ಹೆಸರಿನಲ್ಲಿ ಪ್ರಶಸ್ತಿ ಪತ್ರ ನೀಡಿ ಸತ್ಕರಿಸಿ ಗೌರವಿಸಿದರು. ನಂತರ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಮಾತನಾಡಿ, ನಿರಂತರ 15 ವರ್ಷಗಳಿಂದ ಇಷ್ಟಲಿಂಗ ಪೂಜೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸತ್ಕಾರ ಮಾಡುತ್ತಾ ಬಂದಿದ್ದೇವೆ ಎಂದು ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada news, Kudala Sangama.
ಸೃಷ್ಟಿ ಮಾಡ್ತಕ್ಕಂಥ ಪರಮಾತ್ಮನ ಪೂಜೆ ಮಾಡುವಂಥ ಸ್ವಾತಂತ್ರ್ಯ ನಮಗಿರಲಿಲ್ಲ. ನಾವೆಲ್ಲ ಉತ್ತೀವಿ, ಬಿತ್ತೀವಿ, ಬೆಳಿತೀವಿ. ಬೆಳೆಯುವಂಥ ಈ ಸಮುದಾಯ, ಬೆಳೆಯುವಂಥ ರೈತ ಸಮುದಾಯ ಅಥವಾ ಕಾಯಕ ಸಮುದಾಯ, ಯಾವುದೇ ಕಾಯಕ ಇರಲಿ, ಈ ಸಮುದಾಯದವರು ನೀವು ಬೆವರು ಸುರಿಸಿ ದುಡಿತೀರಿ ಅಂತಂದರೆ ಹೋದ ಜನ್ಮದಲ್ಲಿ ನೀವು ಪಾಪ ಮಾಡಿದ್ರಿ, ಅದಕ್ಕೆ ದುಡಿಯಕತ್ತೀರಿ. ನಾವು ಆರಾಮ್ ಕೂತ್ಕೊಂಡಿವಪ್ಪ ಅಂದರೆ ಹೋದ ಜನ್ಮದಲ್ಲಿ ಪುಣ್ಯ ಮಾಡೋದಕ್ಕೆ ನಾವು ಆರಾಮ್ ಕೂತ್ಕೊಂಡಿದ್ವಿ. ಬೆವರನ್ನು ಸುರಿಸಿ ದುಡಿಯುವಂಥ ಜನ ಅಂದರೆ ನೀವು ಪಾಪ ಮಾಡಿದಿರಿ, ಸುಖವಾಗಿ ಉಣ್ಣುವಂಥ ಜನ ಅಂದರೆ ನೀವು ಪುಣ್ಯ ಮಾಡಿರಿ ಅಂತೇಳಿ ಬಡವರನ್ನು ಮತ್ತು ಶ್ರೀಮಂತರನ್ನು ದೇವರ ಹೆಸರಲ್ಲಿ ನಮ್ಮನ್ನು ಶೋಷಣೆ ಮಾಡ್ತಾಯಿದ್ರು. ನೀವು ಯಾಕೆ ದುಡಿಯಕತ್ತೀರಪ್ಪ ಅಂದ್ರೆ ಪಾಪ ಮಾಡೋದಕ್ಕೆ ದುಡಿಯಕತ್ತೀರಿ ಅಂತ. ನೀನು ಯಾಕೆ ಸುಖವಾಗಿ ಸೌಕರ್ಯ ಆಗ್ಯಪ್ಪ ಅಂದ್ರೆ ಶ್ರೀಮಂತ ಇದೀನಿ, ಪುಣ್ಯ ಮಾಡೋದಕ್ಕೆ ಶ್ರೀಮಂತನಾಗಿದ್ದೀನಿ. ಇದನ್ನು ಬಸವಣ್ಣವರು 12ನೇ ಶತಮಾನದಲ್ಲಿ ಕೂಡಲ ಸಂಗಮಕ್ಕೆ ಬಂದ ಮೇಲೆ ಇದನ್ನು ಗಮನಿಸ್ತಾರೆ. ಅನ್ನ ಹಾಕೋನು ರೈತ, ಬಟ್ಟೆ ನೇಯುವಂಥ ನೇಕಾರ, ಎಲ್ಲ ಕಾಯಕ ಮಾಡೋ ಜನರಿಂದಲೇ ನಮ್ಮ ಹೊಟ್ಟೆ ಬೆಟ್ಟೆ ಎಲ್ಲ ಬೆಳೆಯುತ್ತೆ. ಇವರು ಯಾಕೆ ಕನಿಷ್ಠರಾಗ್ತಾರೆ? ಹಾಗಾಗಿ ಇವ್ರಿಗೆ ಯಾಕೆ ದೇವಾಲಯಗಳಲ್ಲಿ ಪ್ರವೇಶ ಇಲ್ಲ, ಇವ್ರಿಗೆ ಯಾಕೆ ಪರಮಾತ್ಮನ ಪೂಜೆ ಮಾಡುವಂಥ ಅಧಿಕಾರ ಇಲ್ಲ ತಿಳ್ಕೊಂಡು ಸುಮಾರು 12 ವರ್ಷಗಳ ಕಾಲ ಆ ಪರಮಾತ್ಮನೊಂದಿಗೆ ನಿರಂತರವಾಗಿರ್ತಕ್ಕಂಥ ಅನುಸಂಧಾನ. ಪರಮಾತ್ಮನ ಎಲ್ಲಿದೀಯಾ? ಎಲ್ಲ ಕಡೆ ನೀನಿದ್ದೀಯ, ನನ್ನೊಳಗೂ ಇದ್ದಾನೆ, ಹೊರಗೂ ಇದ್ದಾನೆ. ನಮ್ಮೆಲ್ಲರನ್ನು ಭಗವಂತ ಸೃಷ್ಟಿ ಮಾಡಿದ್ದಾನೆ. ಸೃಷ್ಟಿಕರ್ತ ಪರಮಾತ್ಮ, ಆ ಪರಾತ್ಪರ ವಸ್ತು ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ್ದಾನೆ, ಹಾಗೆ ಮನುಷ್ಯನನ್ನು ಸೃಷ್ಟಿ ಮಾಡಿದ್ದಾನೆ. ನಾವೇನು ಮಾಡಿದ್ವಿ? ನಮ್ಮನ್ನು ಸೃಷ್ಟಿ ಮಾಡ್ತಕ್ಕಂಥ ಪರಮಾತ್ಮನನ್ನು ಬೆಳಕು ನೋಡಿದ ತಕ್ಷಣ ಬೆಳಕನ್ನು ದೇವರಂತ ಕಂಡ್ವಿ, ಭೂಮಿ ನೋಡಿದ ತಕ್ಷಣ ಭೂಮಿಯನ್ನು ದೇವರಂತ ಕಂಡ್ವಿ, ಬೀಸುವಂಥ ಗಾಳಿ ನೋಡಿದ ತಕ್ಷಣ ಗಾಳಿಯನ್ನು ದೇವರಂತ ಕಂಡ್ವಿ, ಮುಗಿಲಿನಲ್ಲಿ ಬರುವಂಥ ಆಕಾಶ ನೋಡಿದ ತಕ್ಷಣ ಆಕಾಶನ ದೇವರನ್ನು ಕಂಡ್ವಿ, ಹಾಗಾಗಿ ನೀರನ್ನು ದೇವರನ್ನು ಕಂಡ್ವಿ. ಈ ಪಂಚಭೂತಗಳ ದೇವರನ್ನು ಕಾಣುವಂಥ ಪ್ರಯತ್ನ ಮಾಡಿದ್ವಿ. ಕೊನೆಗೆ ಏನು ಮಾಡಿದ್ವಿ? ದೇವರಿಗೊಂದು ಸ್ವರೂಪ ಕೊಟ್ವಿ, ದೇವಸ್ಥಾನ ಕಟ್ಟಿದ್ವಿ, ಅದಕ್ಕೆ ಹೆಣ್ಣು ಮತ್ತು ಗಂಡು ಸ್ವರೂಪ ಕೊಟ್ವಿ. ಹಿಂಗೆ ನಮ್ಮನ್ನು ಸೃಷ್ಟಿ ಮಾಡ್ತಕ್ಕಂಥ ಪರಮಾತ್ಮನನ್ನು ನಮ್ಮೊಳಗೆ ನಾವು ಕಾಣಬೇಕಾಗಿತ್ತು, ನಾವು ಕೆಲಸ ಮಾಡಿದ್ವಿ. ಈ ಒಂದು ಕಾರಣಕ್ಕೋಸ್ಕರವಾಗಿ ನಮ್ಮನ್ನು ಸೃಷ್ಟಿ ಮಾಡ್ತಕ್ಕಂಥ ಸೃಷ್ಟಿಕರ್ತ ಪರಮಾತ್ಮನನ್ನು ನಾವೆಲ್ಲರೂ ಎಲ್ಲೇ ಒಂದು ಕಡೆ ಕೂಡಿಡುವಂಥ ಕೆಲಸ ಮಾಡಿದ್ವಿ. ನಮ್ಮನ್ನು ಭಿನ್ನವಾಗಿ ನೋಡುವಂಥ ಪ್ರಯತ್ನವನ್ನು ಮಾಡಿದ್ವಿ.
ಆ ಕಾರಣಕ್ಕೋಸ್ಕರವಾಗಿಯೇ ಆ ಪರಮಾತ್ಮ ಎಲ್ಲಿಯೇ ಇಲ್ಲ, ನಮ್ಮೊಳಗೂ ಇದ್ದಾನೆ. ಯಾವಾಗ ಹಸಿವಾದಾಗ ಊಟ ಮಾಡ್ತೀವಿ, ನೀರಡಿಕೆ ಆಗ್ತೀವಿ, ನೀರು ಕುಡಿತೀವಿ. ಹಂಗೆ ಆ ಸೃಷ್ಟಿಕರ್ತ ಪರಮಾತ್ಮ ನನ್ನೊಳಗೆ ಪೂಜಿಸುವಂಥ ಒಂದು ವಿನೂತನವಾಗಿರ್ತಕ್ಕಂಥ ದೇವರೇ ಅದುವೇ ಇಷ್ಟಲಿಂಗ ಅಂತ. ಇಷ್ಟಲಿಂಗ ಯಾರ ದೇವರಪ್ಪ ಅಂದರೆ ಬಡವರ ದೇವರು ಅಂತ. ಯಾರ ದೇವರಪ್ಪ ಅಂದರೆ ಶ್ರಮಿಕರ ದೇವರು ಅಂತ. ಯಾರ ದೇವರಪ್ಪ ಅಂದರೆ ಜಗತ್ತನ್ನು ಪೂಜೆ ಮಾಡುವಂಥ ಏಕೈಕ ಸಮಾಜ ಅದು ನಮ್ಮ ಲಿಂಗಾಯತ ಸಮಾಜ, ಲಿಂಗಾಯತ ಧರ್ಮ. ಹಾಗಾಗಿ ನಾವೆಲ್ಲರೂ ಪುಣ್ಯಶಾಲಿಗಳು. ಇಂಥ ಸರಳವಾಗಿರ್ತಕ್ಕಂಥ ದೇವರನ್ನ ನಮ್ಮೊಳಗೆ ಪೂಜೆ ಮಾಡಿಕೊಳ್ಳೋ ಮೂಲಕ ನೀವು ದೇವರಾಗುವಂಥ ಸೂತ್ರವನ್ನು ಯಾರು ಕೊಟ್ಟರು ನಮಗೆ ಅಂತಂದರೆ 12ನೇ ಶತಮಾನದ ಬಸವಾದಿ ಶರಣರು. ಅಕಸ್ಮಾತ್ ಶರಣರು ನಮ್ಮ ಲಿಂಗವನ್ನು ಕೊಡದೇ ಹೋಗಿದ್ರೆ 20ನೇ ಶತಮಾನ ನಮಗೆ ಮಠಗಳಿಗೆ ಪ್ರವೇಶ ಇರಲಿಲ್ಲ, ದೇವಸ್ಥಾನಕ್ಕೆ ಪ್ರವೇಶ ಇರಲಿಲ್ಲ. ನೀವು ಬೆವಸಿದ್ಕೊಂಡು ದುಡಿಯೋದ್ರೆ ನೀವು ಹೊರಗಿರಿ ಅಂತ ನಮ್ಮನ್ನು ಹೊರಗಿಟ್ಟು ನೋಡ್ತಾ ಇದ್ರು. ಇವತ್ತು ನಮ್ಮೊಳಗೆ ನಾವು ನಮ್ಮ ಮನೆಯನ್ನೇ ಕೂಡಲ ಸಂಗಮನ ಮಾಡಿಕೊಂಡು, ನಮ್ಮ ಕಾಲನ್ನು ಕಂಬ ಮಾಡಿಕೊಂಡು, ದೇಹವನ್ನು ದೇಗುಲ ಮಾಡಿಕೊಂಡು, ಕೈಯಲ್ಲಿ ಲಿಂಗ ಹಿಡ್ಕೊಂಡು ಪೂಜಿಸುವಂಥ ಒಂದು ಸ್ವಾತಂತ್ರ್ಯ ಕೊಟ್ಟವರು ಬಸವಾದಿ ಶರಣರು ಎನ್ನುವಂಥ ಸತ್ಯವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು.